ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ತ್ರೇತೆಯೊಳಂಜನೆ ತನಯನಾಗಿ ಸೀತಾರಮಣ ರಘುಗತಿಪತಿ ಪ್ರಿಯ. ತ್ರೇತೆಯೊಳಂಜನೆ ತನಯನಾಗಿ ಸೀತಾರಮಣ ರಘುಪತಿ ಗತಿ ಪ್ರಿಯ. ದೂತತನದಿ ಕಳತತಿಯ ಕೊಂದು ಖ್ಯಾತಿ ಪಡೆದ ಹನುಮಾನದಯತಿಯ. ದೂತತನದಿ ಕಳತತಿಯ ಕೊಂದು ಖ್ಯಾತಿ ಪಡೆದ ಹನುಮಾನದಯತಿಯ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ದ್ವಾಪಾರದಲ್ಲಿ ಭೀಮ ನೆನೆಸಿ ಪಾಂಡು ಭೂಪಾನರಸಿ ಕುಂತಿ ಉದರದಿ ಜನಿಸಿ. ದ್ವಾಪಾರದಲ್ಲಿ ಭೀಮ ನೆನೆಸಿ ಪಾಂಡು ಭೂಪಾನರಸಿ ಕುಂತಿ ಉದರದಿ ಜನಿಸಿ. ಶ್ರೀಪತಿ ಗರ್ತಿಯ ಸಲ್ಲಿಸಿದ ದೈತ್ಯ ರೂಪಾನೃಪನ ಕೊಂದ ಮುನಿಪನ ಭಜಿಸಿ. ಶ್ರೀಪತಿ ಗರ್ತಿಯ ಸಲ್ಲಿಸಿ ದೈತ್ಯ ರೂಪಾನೃಪನ ಕೊಂದು ಮುನಿಪನ ಭಜಿಸಿ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ಕಲಿಯುಗದಲ್ಲಿ ಯತಿಯಾಗಿ ಇಳೆಯ ದುಶಾಸ್ತ್ರವ ಜರಿದವರಾಗಿ. ಕಲಿಯುಗದಲ್ಲಿ ಯತಿಯಾಗಿ ಇಳೆಯ ದುಶಾಸ್ತ್ರವ ಜರಿದವರಾಗಿ. ಕುಲಗುರು ಮಧ್ಯಾಪತಿ ಮುನಿಯೋಗಿ ನಮ್ಮ ಬಲು ಹಯವದನನ ಬಂಟನೆಂದು ಬಾಗಿ. ಕುಲಗುರು ಮಧ್ಯಾಪತಿ ಮುನಿಯೋಗಿ ನಮ್ಮ ಬಲು ಹಯವದನನ ಬಂಟನೆಂದು ಬಾಗಿ. ಬಲು ಹಯವದನನ ಬಂಟನೆಂದು ಬಾಗಿ. ಬಲು ಹಯವದನನ ಬಂಟನೆಂದು ಬಾಗಿ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನೆರೆ ನಂಬಿ ಪಡೆಯಿರೋ ಹಿತವಾ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ. ನಮ್ಮ ಗುರು ಮಧ್ವ ಮುನಿಯ ಸಮ್ಮತವಾ.